ಮಂಡ್ಯ ಆದಿಜಾಂಬವ ಮಾದಿಗ ಮತ್ತು ಪೌರಕಾರ್ಮಿಕ ಸಂಘಟನೆಗಳ ಒಕ್ಕೂಟದ ಕರ್ನಾಟಕದ ವತಿಯಿಂದ ಮೇ 31 ರಂದು ಬೆಳಿಗ್ಗೆ 10 ಗಂಟೆಗೆ ಬೆಂಗಳೂರಿನ ಡಾ.ಬಾಬು ಜಗಜೀವನ್ ರಾಮ್ ಭವನದಲ್ಲಿ ಸಂವಿಧಾನ ಜಾಗೃತಿ ಸಮಾವೇಶ ಹಮ್ಮಿಕೊಂಡಿದ್ದು, ಇದರ ಭಾಗವಾಗಿ ಜಿಲ್ಲಾಧಿಕಾರಿ ಕಚೇರಿ ಎದುರಿನ ಉದ್ಯಾನವನದಲ್ಲಿ ಕಾರ್ಯಕ್ರಮದ ಪೋಸ್ಟರ್ ಬಿಡುಗಡೆ ಮಾಡಲಾಯಿತು.
ನಮ್ಮ ಗೋವಿಂದರಾಜು ಅಂತೇಳಿ ಅವರು ನಮ್ಮ ರಾಜ್ಯ ಸಂಘದ ಮುಖಂಡರು, ನಮ್ಮ ಪುಟ್ಟಸ್ವಾಮಿ ನಮ್ಮ ಕನ್ನಳಿ ಅವರು ನಮ್ಮ ಜಿಲ್ಲಾ ಅಧ್ಯಕ್ಷರು, ನಾನು ಸಿ.ಕೆ. ಪಾಪ ತಮಗೆ ಗೊತ್ತಿದೆ, ಮಾದಿಗ ಮೀಸಲಾತಿ ಹೋರಾಟ ಸಂಘ ಜಿಲ್ಲಾಧ್ಯಕ್ಷರು. ಆಮೇಲೆ ನಮ್ಮ ಶಂಕರ್ ಅಂತ ನಮ್ಮ ಮದ್ದೂರು USS ಮುಖಂಡರ ಶಂಕರ್ ಶ್ರೀನಿವಾಸ್ ಅಂತೇಳಿ ನಮ್ಮ ರಾಜ್ಯ ವಾಹನ ಚಾಲಕರ ಸಂಘದ ಅಧ್ಯಕ್ಷರು. ಇನ್ನು ನಮ್ಮ ರವಿ ಅಂತೇಳಿ ತಾಣ ತಮ್ಮ ಹೆಸರು ಮುನ್ಸ್ವಾಮಿ ಅಂತ ನಮ್ಮ ರಾಜ್ಯ ಸಮಿತಿಯಿಂದ ಬಂದಿದ್ದಾರೆ. ಅವರು 31ರ ಏನು ಸಂವಿಧಾನ ಜಾಗೃತಿ ಸಮಾವೇಶ ಇದೆ, ಅವರು ತಮ್ಮನ್ನು ಕುರಿತು ನಮ್ಮ ರಾಜ್ಯಾಧ್ಯಕ್ಷರು.
ನಾನು ಜಂಬೂದೀಪ ಸಿದ್ದರಾಜು, ಕರ್ನಾಟಕ ರಾಜ್ಯ ಆದಿಜಾಂಬವ ಸಂಘದ ಕಾರ್ಯಾಧ್ಯಕ್ಷ. ಬಂಧುಗಳೇ, ಈಗ ತಮಗೆಲ್ಲರಿಗೂ ಗೊತ್ತಿದೆ, ಒಳ ಮೀಸಲಾತಿ ಜಾರಿ ಬಗ್ಗೆ ಇಡೀ ರಾಜ್ಯದಲ್ಲಿ ಹೋರಾಟ ನಡೀತಿದೆ. ಈ ಒಳ ಮೀಸಲಾತಿ ಬಗ್ಗೆ ಹೋರಾಟವನ್ನು ಮೊದಲು ಪ್ರಾರಂಭ ಮಾಡಿದ್ದು ಕರ್ನಾಟಕದಲ್ಲಿ 1992ರಲ್ಲಿ ಕರ್ನಾಟಕ ರಾಜ್ಯ ಆದಿಜಾಂಬವ ಸಂಘ. ಸೊ ಅವತ್ತು ನಾವು ಮಾಡಿದ ಹೋರಾಟದ ಫಲವಾಗಿ ಸುಮಾರು 6-7 ಸಮಿತಿ ಆಯೋಗಗಳ ರಚನೆ ಆಗಿದೆ. ಆ ನಾಲ್ಕನೇ ಆಯೋಗ ಅಂತೇಳಿ ನ್ಯಾಯಮೂರ್ತಿ ಸದಾಶಿವ ಆಯೋಗ ಅವರೇ ನಮಗೆ ಸಂವಿಧಾನಬದ್ಧವಾಗಿ, ಸೈಂಟಿಫಿಕ್ ಆಗಿ, ವೈಜ್ಞಾನಿಕವಾಗಿ ಒಂದು ವರದಿಯನ್ನು ಕೊಟ್ಟಿದ್ದಾರೆ. ಅದು 2012 ಜೂನ್ 14 ತಾರೀಕು ಸರ್ಕಾರಕ್ಕೆ ಸಬ್ಮಿಟ್ ಮಾಡಿದ್ದಾರೆ. ಆದರೆ ಅವತ್ತಿನೂ ಕೂಡ ಸರ್ಕಾರ ಅದನ್ನು ಚರ್ಚೆಗೆ ತಗೊಳ್ಳದೆ ವಿಳಂಬ ನೀತಿ ಹರಿಸ್ತಾ ಬಂತು. ಸೊ ಈ ವಿಚಾರದಲ್ಲಿ ನಾವು ನಿರಂತರ ಹೋರಾಟ ಮಾಡ್ತಾ ಇದ್ವಿ. ಹಂಗಾಗಿ ಇವತ್ತು ಸುಪ್ರೀಂ ಕೋರ್ಟು ನಮ್ಮ ನೆರವಿಗೆ ಕಳೆದ ವರ್ಷದ ಆಗಸ್ಟ್ 1ನೇ ತಾರೀಕು ನಮ್ಮ ಪರವಾಗಿ ಒಂದು ತೀರ್ಪು ಕೊಟ್ಟಿದೆ. ಏನಂದರೆ, ರಾಜ್ಯ ಸರ್ಕಾರಕ್ಕೆ ಆ ಒಂದು ಒಳ ಮೀಸಲಾತಿ ಜಾರಿ ಮಾಡುವಂಥ ಅಧಿಕಾರ ಇದೆ ಅನ್ನುವಂಥ ವಿಚಾರವನ್ನು ಹೇಳಿದೆ. ಸೊ ಆ ವಿಚಾರ ನಾವು ಕರ್ನಾಟಕ ಸರ್ಕಾರದಲ್ಲಿ ನಿರಂತರ ಹೋರಾಟ ಮಾಡ್ತಾ ಇದ್ದೀವಿ. ಈಗ 9 ತಿಂಗಳಾಗಿದೆ. 9 ತಿಂಗಳಲ್ಲಿ ಈ ಮುಖ್ಯಮಂತ್ರಿಗಳು ಮಾಡ್ತೀವಿ ಮಾಡ್ತೀವಿ ಅಂತಲೇ ಈಗ ಮತ್ತೆ ಒಂದು ನ್ಯಾಯಮೂರ್ತಿ ನಾಗಮೋಹನ್ ಅವರ ಒಂದು ಆಯೋಗವನ್ನು ರಚನೆ ಮಾಡಿದ್ದಾರೆ. ಅವರು ಈಗಾಗಲೇ ಸಮೀಕ್ಷೆ ಶುರು ಮಾಡಿದ್ದಾರೆ. ಈಗ ಇಲ್ಲಿ ಆ ಸಮೀಕ್ಷೆ ಕೂಡ 3-4 ಸರಿ ದಿನಕವನ್ನು ಮುಂದೂಡಿದೆ. ಆದರೆ ಅದು ವಿಳಂಬ ಆಗ್ತದೆ. ಅದು ವಿಳಂಬ ಆಗ್ಬಾರ್ದು, ಬಹಳ ಬೇಗ ಅದು ಕಾರ್ಯರೂಪಕ್ಕೆ ಬರಬೇಕು ಅನ್ನೋದು ನಮ್ಮ ಹಲವಾರು ವರ್ಷಗಳ ಒತ್ತಾಯ. ಮತ್ತು ಈಗ ನಾವೇನು ಮಾಡ್ತಾ ಇದೀವಿ, ನಾವು ಕರ್ನಾಟಕ ರಾಜ್ಯ ಆದಿಜಾಂಬವ ಸಂಘದಿಂದ ನಾವು ಕರ್ನಾಟಕ ಮಾದಿಗ ಆದಿಜಾಂಬವ ಪೌರ ಕಾರ್ಮಿಕರ ಒಕ್ಕೂಟದ ಆಶ್ರಯದಲ್ಲಿ ಒಂದು ಬೃಹತ್ ಸಂವಿಧಾನ ಜಾಗೃತಿ ಸಮಾವೇಶವನ್ನು ಇದೇ ತಿಂಗಳು 31ನೇ ತಾರೀಕು ಶನಿವಾರ ಮಾಡ್ತಾ ಇದೀವಿ. ಆ ಸಮಾವೇಶನ ಬೆಂಗಳೂರಿನಲ್ಲಿರುವಂಥ ಒಂದು ಜಗಜೀವನ ಭವನ ಅಂತ ಬಹಳ ದೊಡ್ಡದಿದೆ. ಆ ಒಂದು ಭವನದ ಜಗಜೀವನ ಭವನದಲ್ಲಿ ನಾವು ಆಯೋಜಿಸಿದ್ವಿ. ಇದಕ್ಕೆ ಈಗಾಗಲೇ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಮತ್ತು ನಮ್ಮ ಆಹಾರ ಸಚಿವರಾದ ಕೆ.ಎಚ್. ಮುನಿಯಪ್ಪನವರು, ಅಬಕಾರಿ ಸಚಿವ ಆರ್.ಬಿ. ತಿಮ್ಮಪ್ಪ ಅವರು ಮತ್ತು ಸಮಾಜ ಕಲ್ಯಾಣ ಇಲಾಖೆ ಸಚಿವರಾದ ನಮ್ಮ ಡಾಕ್ಟರ್ ಎಚ್.ಸಿ. ಮಹದೇವಪ್ಪರು ಮತ್ತು ಇತರೆ ಹಲವರು ಸಚಿವರೆಲ್ಲ ಒಪ್ಕೊಂಡಿದ್ದಾರೆ ಬರೋದಕ್ಕೆ. ಈ ಸಮಾವೇಶನ ಬಹಳ ವಿಜೃಂಭಣೆಯಿಂದ ಅಚ್ಚುಕಟ್ಟಾಗಿ ಮಾಡ್ತಾ ಇದೀವಿ. ಅದಕ್ಕಾಗಿ ತಾವೆಲ್ಲರೂ ಕೂಡ ಇಡೀ ರಾಜ್ಯದಲ್ಲಿ ಈ ಬಗ್ಗೆ ಎಲ್ಲ ನಮ್ಮ ಸಮುದಾಯ ಜನರಿಗೆ ಈ ಒಂದು ವಿಚಾರನ ಬಿತ್ತರಿಸಿ ಅವರೆಲ್ಲರೂ ಕೂಡ ಬರಮಾಡೋ ಥರ ನೀವು ಪ್ರೇರೇಪಿಸಬೇಕು ಅವರಿಗೆ. ಮತ್ತು ನಾವು ಈ ಮೂಲಕ ನಮ್ಮ ಇಡೀ ರಾಜ್ಯದಲ್ಲಿ ಮಾದಿಗ ಸಮುದಾಯ ಎಲ್ಲ ಜನರು ಕೂಡ ಈ ಒಂದು ಸಮಾವೇಶದಲ್ಲಿ ಪಾಲ್ಗೊಳ್ಬೇಕು ಅಂತೇಳಿ ನಾವು ಅವರಲ್ಲಿ ವಿನಂತಿ ಮಾಡ್ಕೊಂಡಿದ್ವಿ. ಈಗಾಗಲೇ ಬೀದರು, ಬಿಜಾಪುರ, ಗುಲ್ಬರ್ಗ ಅಲ್ಲಿಂದ ರೈಲು ಬಗ್ಗಳಲ್ಲಿ ಅವರೆಲ್ಲ ಆಗಲೇ ಬುಕ್ ಮಾಡ್ಕೊಂಡಿದ್ರು ಬರೋದಕ್ಕೆ. ನಮ್ಮ ನಾಯಕರೆಲ್ಲ ಸೇರಿ ಆಯಾ ಕ್ಷೇತ್ರದ ಶಾಸಕರ ಭೇಟಿ ಮಾಡಿ ಅವರಿಂದ ವಾಹನ ಪಡೆದು ಇಲ್ಲಿಂದ ಕೂಡ ಬರುವಂಥ ವ್ಯವಸ್ಥೆಯನ್ನು ಮಾಡಿಕೊಂಡಿದ್ದಾರೆ. ಒಟ್ಟಾರೆ ಈ ಒಂದು ವ್ಯವಸ್ಥೆ ಮತ್ತು ಈ ಒಂದು ಸಂವಿಧಾನ ಸಮಾವೇಶ ಬಹಳ ಅಚ್ಚುಕಟ್ಟಾಗಿ ಚೆನ್ನಾಗಿ ನಡೆಯುತ್ತೆ. ಸುಮಾರು
ಅಲ್ಲೊಂದು ಫೋಟೋ ತೆಗ್ಸ್ಕೊ, ಅವರು ಅಲ್ಲಿಗೆ ಹೋಗ್ಬೇಕು.
5,000 ಜನರಿಗೆ ಮಾತ್ರ ಮಿತಿಗೊಳಿಸ್ತೀವಿ, ಯಾಕಂದ್ರೆ ಜಾಗ ಕಡಿಮೆ ಇರೋದ್ರಿಂದ. ಸೊ ಅದು ಈಗ ಅದು ಬೇರೆ ಮಳೆಗಾಲ ಆಗಿರೋದ್ರಿಂದ 5,000 ಜನ ಸಾಕು ಅಂತ ಹೇಳಿದ್ವಿ. 5,000 ಜನ ಸೇರ್ತಾರೆ.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಆದ ನಂತರ ಪಕ್ಕದಲ್ಲೇ ಕಾಣುವ ಬೆಲ್ ಐಕಾನ್ ಪ್ರೆಸ್ ಮಾಡಿ.